सर फ्लैवर आगे आबारे यहाँ लिमा बेड़का चपल लोडी सर आगे आबारी फ्लैवर आगे आबारे बोसली बेड़का चपल लोड़ेगी सर आगे आबारी फ्लैवर आगे आबारी रहे? फ्लैवर आबकद्री आका ಇದು ಫಸ್ಟ್ ಯತ್ನಾಳ್ ಸಾಹೇಬ್ರು ಸೆಂಟ್ರಲ್ ಗೋರ್ಮೆಂಟ್ ಮಿನಿಸ್ಟರ್ ಇದ್ದಾಗಲ್ರಿಗಾರ ಎಂಬತ್ತೈದು ಇವರು ಎಲ್ಲ ಸೈಟ್ ಡೂಪ್ಲಿಕೇಟ್ ಹೊರ ತಮ್ಮ ಹೋಟೆಲ್ ಬಂದ್ ಬುಸ್ ಮಕ್ಕಳು ಅಲ್ಲಿ ಮಾಡ್ತಿದ್ರು ಯಾರು ಹೇಳಿ ಅದಕ್ಕೆ ಅಲ್ಲಿ ಫ್ಲೈಓವರ್ ರಿಂಗ್ ರೋಡ್ ಬಂದ್ ನಿಂತಿದೆ ಜುಮ್ನಾಡ್ ರೋಡ್ ಅಲ್ಲಿ ಕಾಲಮ್ ಹಾಕೊಂಡ್ ಇದು ಸೀದಾ ಫ್ಲೈಓವರ್ ಮಾಡಿ ಅಲ್ಲಿ ವೆಸ್ಟ್ ಅಂಡ್ ಬಾರಿ ಇದುನಾಳ್ ಸಾವಿರದವರು ಅಲ್ಲಲ್ರಿ ಒಟ್ಟೆ ಯಾರು ತಪ್ಪು ಸಾರ್ವಜನಿಕರು ಕೊಲ್ಲುದಲ್ಲ ಈ ಅಣ್ಣದೇನಪ್ಪ ಅಂದ್ರೆ ಹೋಟೆಲ್ದವ್ರು ಎಲ್ಲಾರು ಯತ್ನಾಳ್ ಅವ್ರದ್ದು ಆ ಸೆಂಟ್ರಲ್ ಮಿನಿಸ್ಟ್ರೇಟ್ ಇದನ್ ಆಗಿತ್ತು ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಈಗ ಅದು ಹಿಂದೆ ಬಿಡ್ರಿ ಈಗ ಇದು ಪ್ಲೈವರ್ ಆಗಬೇಕು ಆಗಬಾರ್ದು ಈಗ ನೀವು ಎಷ್ಟು ಈಗ ಹೇಳಿರಿ ಅದೇ ಅದೇ ಆಯ್ತು ತೊಗೊಳಿ ವಿಜಯಪುರ ಮಹಾನಗರ ಪಾಲಿಕೆ ಆಯುಕ್ತ ಸಾಹೇಬ್ ಇಲ್ಲಿ ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಈಗ ಜಸ್ಟ್ ಒಂದು ರೈಲು ಹೋಗಿದೆ ಆದ್ರೆ ಇನ್ನೊಂದು ರೈಲು ಬರುದಿಲ್ಲ ಅಂತ ಹೇಳಿ ಇಲ್ಲಿ ಗೇಟ್ ತೆಗೆದಿಲ್ಲ ಅವರು ಈ ಥರ ಪ್ರತಿಯೊಬ್ಬ ನಾಗರಿಕರು ಇಬ್ಬರು ಇದು ಅಂಡರ್ ಪಾಸ್ ಮಾಡಬೇಕು ಅಂಥೇಳಿ ಈ ಥರ ಯೋಜನೆ ಹಾಕ್ಕೊಂಡಿದ್ದಾರೆ ಅದು ಅಂಡರ್ ಪಾಸ್ ಅವೈಜ್ಞಾನಿಕವಾಗಿದ್ದು ಅಂಥೇಳಿ ನಾವು ಈಗಾಗಲೇ ನಾಲ್ಕೈದು ಬಾರಿ ತಮಗೆ ವಿವರಣೆ ನೀಡಿದ್ದೇನೆ ಅಲ್ಲಿ ಜುಮ್ನಾಳ ಕ್ರಾಸ್ದಿಂದ ಫ್ಲೈಓವರ್ ಮಾಡಿಕೊಂಡು ಇಲ್ಲಿ ಇದು ಫ್ಲೈಓವರ್ ಆದರೆ ಎಷ್ಟೋ ಸಾರ್ವಜನಿಕರಿಗೆ ಇದು ಸಮಸ್ಯೆ ಶಾಶ್ವತ ನಿವಾರಣೆ ಆಗುತ್ತದೆ ಅಂಥೇಳಿ ನಾಲ್ಕೈದು ಬಾರಿ ತಮ್ಮ ಗಮನಕ್ಕೆ ತಂದಿದ್ದೇವೆ ಈಗಲೂ ನೋಡಿ ಇದೇ ಜಸ್ಟ್ ಒಂದು ಟ್ರೈನ್ ಹೋಗಿದೆ ಅದು ಇನ್ನೊಂದು ಟ್ರೈನ್ ಬರ್ತಾ ಇದೆ ಅಂತೇಳಿ ಗೇಟ್ ತೆಗೆದಿಲ್ಲ ಅವರು ನೋಡಿ ಎಷ್ಟು ಎಷ್ಟು ವಾಹನಗಳು ನಿಂತಿದ್ದಾವೆ ಅಲ್ಲಿ ಬಸ್ ನಿಂತಿದೆ ನೋಡಿ ಅಲ್ಲಿ ಮಧುವನ್ ಹೋಟೆಲ್ ದಾಟೋಗ ಬಸ್ಗಳು ಈ ಥರ ಪ್ರತಿಯೊಬ್ಬರು ಈ ಥರ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಇಲ್ಲಿ ದಿನಾಲು ಮೂವತ್ತರಿಂದ ನಲವತ್ತು ಟ್ರೈನ್ ಹೋಗ್ತಾ ಇದ್ದಾವೆ ಈ ಥರ ಸಮಸ್ಯೆ ಯಾವ ಜನಪ್ರತಿನಿಧಿಗಳಿಗೂ ಆಮೇಲೆ ಉನ್ನತ ಅಧಿಕಾರಿ ವರ್ಗಕ್ಕೂ ಕೂಡ ಇದು ಗಮನಕ್ಕೆ ಬಂದರೂ ಕೂಡ ಚೂಡ್ರಂತೆ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ವರ್ತಿಸ್ತಿರೋದು ದೊಡ್ಡ ದುರಂತ ಸಾರ್ವಜನಿಕರು ಎಷ್ಟೊಂದು ಅನ್ಯಾಯ ಆಗ್ತಾಯಿದೆ ಸಾರ್ವಜನಿಕರಿಗೆ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ನೀವು ತಿಳ್ಕೊಳ್ಳುವಂಥದ್ದು ಸರ್ ನಿಮಗೆ ಇದು ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ಲತ್ತಿಲ್ಲರಿ ಹಾಂ ದಿನಾಲು ದಿನಾಲು ಎಷ್ಟು ಎಷ್ಟು ಟ್ರೈನ್ ಹೋಗಾವ್ರಿ ಈ ಇದೇಗೊಂದು ಟ್ರೈನ್ ಹೋಯ್ತು ಈಗ ಮತ್ತೆ ರೀ ತೊಂದರೆ ತೊಂದರೆ ಆಗಲತ್ತಲ್ಲ ಇದು ಇದು ಡ್ರೈವರ್ ಆಗ್ಬೇಕು ಏನ ಹೆಂಗೆ ಇರ್ಬೇಕ್ರಾ ಆಗ್ಬೇಕಿಲ್ರಿ ಇದು ತೊಂದ್ರೆ ಅನಿಸ್ತಾ ಇಲ್ಲ ನಿಮಗೆ ನೀವು ದಿನಾಲು ಇದೇ ರೂಟ್ಲ ಹಾತೀರಿನಾ ಈಗ ಎರಡು ಸಲ ಬಂದಾಗ ಈ ಥರ ಸಮಸ್ಯೆ ಇದೆ ಅಲ್ರಿ ಮಗ ಹಾ ಇಪ್ಪತ್ತ್ ನಿಮಿಷ ನಿಂದ ಬೇಕು ಹೌದಲ್ರಿ ಮತ್ತೆ ಎಲ್ಲರಿಗೂ ಟೈಮ್ ವೇಸ್ಟ್ ಎಷ್ಟೊಂದು ಎಲ್ಲರೂ ನೂರಾರು ಜನ ನಿಂದಿರ್ತಾರೆ ಮತ್ತೆ ಇದು ಟ್ರಾಫಿಕ್ ಪಾಸ್ ಆಗ್ಬೇಕಾದ್ರೆ ಅಲ್ಲೊಂದು ಯುದ್ಧ ಒಂದು ಒಂದು ಟೈಪ್ ಯುದ್ಧ ಯುದ್ಧ ಆಡ್ದಂಗ್ ಹಾಂ ನೋಡಿ ಈಗ ಈಗ ಟ್ರೈನ್ ಈಗ ಗೇಟ್ ತೆಗಿತಾರೆ ಗೇಟ್ ಮೇಲೆ ಯಾ ಟೈಪ್ ಯುದ್ಧ ನಡೀತದ ಅನ್ನೋದು ಸ್ವಲ್ಪ ಎಲ್ಲರಿಗೂ ಹಾಂ ಚಂತನ ಈ ಕಡೆ ಯಾ ಈ ಕಡೆ ಯಾಕರೇ ಈ ಕಡೆ ಮನಿ ತೊಗೊಂಡು ಕಾಣಿಸ್ತದ ಇಲ್ಲತ್ತೀರಿ ಹಾಂ ರೀಟ್ ಸಮಸ್ಯೇ ಸಿಕ್ಕ ಹಾಂ ನೋಡಿ ಜನಪ್ರತಿನಿಧಿಗಳೇ ಉಸ್ತುವಾರಿ ಸಚಿವರೇ ಮಾನ್ಯ ಜಿಲ್ಲಾಧಿಕಾರಿಗಳೇ ಮಹಾನಗರ ಪಾಲಿಕೆ ಆಯುಕ್ತರೇ ರೈಲ್ವೆ ಇಲಾಖೆಯ ಉನ್ನತ ಅಧಿಕಾರಿ ವರ್ಗ ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಡಿ ನೋಡಿ ಯಾವ ಟೈಪ್ ಪ್ರತಿ ಸಾರಿ ಈ ಥರ ಮೂವತ್ತರಿಂದ ನಲವತ್ತು ರೈಲ್ವೆಗಳು ಇಲ್ಲಿ ಈ ಜುಲ್ನಾಳ ಇದೆ ನಮ್ಮ ವಜ್ರ ನಿರ್ಮಾಣ ಕ್ರಾಸ ನೋಡಿ ಯಾವ ಥರ ನೋಡಿ ಈ ಸದ್ದ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿಬಿಡ್ತದೆ ಈ ಥರ ಮೂವತ್ತು ನಲವತ್ತು ಸಾರಿ ಈ ಥರ ಸಮಸ್ಯೆ ಅನುಭವಿಸ್ಬೇಕು ಪ್ರತಿಯೊಬ್ಬರು ನೋಡಿ ಅಲ್ಲಿ ಎಲ್ಲಿ ಮದುವೆ ನತ್ತಲ್ಲಿ ನಿಂತದೆ ಗಾಡಿ ಇಂಥ ಪರಿಸ್ಥಿತಿ ಪ್ರತಿಯೊಬ್ಬರು ಈ ಥರ ಕಷ್ಟ ಅನುಭವಿಸ್ಬೇಕು ನೋಡಿ ಎಲ್ಲ ಜನಪ್ರತಿನಿಧಿಗಳು ವಿಜಯಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಎಲ್ಲರೂ ಇಂಥ ಕಡೆ ಸ್ವಲ್ಪ ಲಕ್ಷ ಕೊಡಿ ಈ ಥರ ಸಾರ್ವಜನಿಕರು ಸಾಕಷ್ಟು ತೆರಿಗೆ ಕಟ್ತಿದ್ರು ಕೂಡ ಈ ಥರ ದಿನಂಪ್ರತಿ ಸಮಸ್ಯೆ ಅನುಭವಿಸ್ತಿದ್ದಾರೆ ಒಂದು ದಿವಸ ಇದು ಆಯಿತು ಒಂದು ದಿವಸ ಫ್ಲಡ್ ಬಂದಿದೆ ಒಂದು ದಿವಸ ಎರಡು ದಿವಸ ನೀರು ಹೋಗಿಬಿಡ್ತಾವೆ ಗಟರ್ ಸ್ವಚ್ಛ ಆಗ್ತದೆ ಆಮೇಲೆ ಮತ್ತೆ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಇರ್ಬೋದು ಒಳಗೆ ಇದು ಹಂಗಿಲ್ಲ ದಿನಾಲು ದಿನಾಲು ಫ್ಲಡ್ ಇದ್ದಂಗೆ ದಿನಾಲು ಪರಿಸ್ಥಿತಿ ಗಂಭೀರ ಒಂದು ದಿವಸದ ಸಮಸ್ಯೆ ಅಲ್ಲಿದು ಎಪ್ಪತ್ತು ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕ ಇನ್ನೂ ತನೂ ಈ ಥರ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ನಮ್ಮ ವಿಜಯಪುರದ ಸಾರ್ವಜನಿಕರು ಜನಪ್ರತಿನಿಧಿಗಳು ಬರೀ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಜನರು ಮತ ಪಡೆದುಕೊಂಡು ಇಡೀ ಪ್ರಾಮಾಣಿಕ ವ್ಯವಸ್ಥೆನ ಹಾಳಾಗಿಸ್ತಾ ಇದ್ದಾರೆ ಅನ್ನಿಸ್ತಾ ಇದೆ ಮುಂದಿನ ದಿನಮಾನದಲ್ಲಿ ಇದು ಆಗಬಾರ್ದು ಇದು ಅಂಡರ್ ಗ್ರೌಂಡ್ ಮಾಡ್ತೇವೆ ಅಂತೇಳಿ ಸಂಸದರು ಇಲ್ಲಪ್ಪ ಅದು ಆಗೋದಿಲ್ಲ ಅಂತಂದ್ರೆ ಇದು ರಸ್ತೆ ಅಲ್ಲಿ ವಿಬ್ರಾಂಪುರ್ ರಸ್ತೆ ಹಂಗಿದೆ ಇಲ್ಲಿ ಬ ಬಾಲ್ಕೋಟ್ ರಸ್ತೆ ಇದೆ ಇದೆ ಮತ್ತು ಬಿಜಾಪುರಲ್ಲಿ ಎರಡು ರಸ್ತೆ ಮುಖ್ಯ ರಸ್ತೆ ಇದ್ದಾವೆ ಮತ್ತು ಮುಖ್ಯ ರಸ್ತೆ ಇದೆ ಅಂದಮೇಲೆ ಅದೇನು ಸಾಧ್ಯ ಇಲ್ಲಲ್ಲ ಇದು ಫ್ಲೈಓವರ್ ಆಗಲೇಬೇಕಿದ್ರು ಯಾವುದೇ ಕಾರಣಕ್ಕೆ ಫ್ಲೈಓವರ್ ಆಗಬೇಕಿದು ಇದು ಅಂಡರ್ಗ್ರೌಂಡ್ ಮಾಡಲಿಕ್ಕೆ ಬಿಡದಲ್ಲಿ ಅಂಡರ್ ಗ್ರೌಂಡ್ ಮಾಡಿದರೆ ಇಲ್ಲಿ ನೀರು ನಿಂದಿರ್ತವೆ ಕ್ಯಾಕ್ಟ್ ಹೊಲಸ ಆಗಿಬಿಡ್ತದೆ ನೀವು ಏನೂ ಉನ್ನತ ಯಾರು ಸೈಂಟಿಸ್ಟ್ ಇದ್ದಾರೆ ಬೇಕಾರೆ ಯಾರು ಟೆಕ್ನಿಕಲಿ ಯಾರು ಅದಕ್ಕೆ ನಾಲ ಪರ್ಸೆಂಟ್ ದಾರೆ ಕರೆಸಿ ಸಂಪೂರ್ಣ ಪರಿಶೀಲನೆ ಮಾಡಿ ಆಮೇಲೆ ದಿಟ್ಟ ಕ್ರಮ ತಗೊಳ್ಳಿರಿ ನಿಮಗೆ ಹೆಂಗೆ ಹೆಂಗೆ ನೋಡೋದಲ್ಲ ಸಾರ್ವಜನಿಕರಿಗೆ ಅನ್ಯ ಆಗೋದನ್ನು ಸರಿಯಾಗಿ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ದಿಟ್ಟ ಕ್ರಮ ತಗೊಳ್ಳಿರಿ ಎಲ್ಲರೂ ಕೂಡಿ ಇಲ್ಲ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಮಾಡಲಿಕ್ಕೆ ಅವಕಾಶ ಕೊಡೋಲ್ಲ ಈಗಾಗಲೇ ಅಲ್ಲಿ ಮಾಡ್ಯಾರ ಇದು ಮತ್ತೆ ಫ್ಲೈಓವರ್ ಆಗೋದಿಲ್ಲ ಅಂದ್ರೆ ಇದು ವಿಶೇಷ ಅನುದಾನ ಇದು ಇದು ಹೇಳಿ ದಿಟ್ಟ ಕ್ರಮ ತೊಗೊಂಡು ಇದಕ್ಕೊಂದು ಪರಿಹಾರ ಶಾಶ್ವತ ಪರಿಹಾರ ಮಾಡೋಕೆ ಅವಕಾಶ ಇದೆ ಅದು ಯಾವುದೇ ಕಾರಣಕ್ಕೆ ಮಾಡಬೇಕು ಸಂಸದ್ರೇ ತಾವು ನೀವು ಹೇಳ ಅಂಡರ್ ಪಾಸ್ ಪಾಯ್ ಮಾಡಲಿಕ್ಕೆ ಬರೋದಿಲ್ಲ ತಿಳೋದು ತಪ್ಪಿದು ಇದು ವಿಶೇಷ ಒಂದು ಮುತ್ತುವರ್ಜಿ ವಹಿಸಿ ಇದು ಏನು ವಜ್ರ ರಹಮಾನ ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಆಗಲೇಬೇಕು ಅಂಡರ್ ಗ್ರೌಂಡ್ ಮಾಡಲಿಕ್ಕೆ ನಾವು ಅವಕಾಶ ನೀಡೋದಿಲ್ಲ ಎಟ್ ನೋಡಿ ಎಷ್ಟೊತ್ತಿ ನಾನು ನಾನು ನಿಂತ ಇಪ್ಪತ್ತು ನಿಮಿಷ ಆಯಿತು ಇಪ್ಪತ್ತು ತನಕ ಏನೂ ಇದು ಇದು ಕ್ರಾಸಿಂಗ್ ಪರಿಹಾರ ಆಗಿಲ್ಲ ಅಲ್ಲಿ ಇನ್ನತ ನಿಂತಿದ್ದಾವೆ ಇದಕ್ಕೆ ಯಾರು ಜವಾಬ್ದಾರಿ ಜನಪ್ರತಿನಿಧಿಗಳು ಇದ್ದು ಏನು ಪ್ರಯೋಜನ ಸರಿಯಾಗಿ ಜವಾಬ್ದಾರಿ ಅಂದರೆ ನಿಮಗೆ ಏನು ಅನ್ಬೇಕು ಎಲ್ಲರಿಗೆ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀವಿ ಎಲ್ಲ ಸಮುದಾಯದ ಸಾರ್ವಜನಿಕರ ಪರವಾಗಿ ಹೇಳ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ನೀವು ಇದು ಮುತುವರ್ಜಿ ತೊಗೊಂಡ ದಿಟ್ಟ ಕ್ರಮ ತೊಗೊಂಡ ಇದೊಂದು ಶಾಶ್ವತ ಪರ ಪರಿಹಾರ ಆಗಬೇಕಾದ್ರೆ ಇದು ಅಲ್ಲಿ ಏನು ರಿಂಗ್ ರೋಡ್ಲಿಂದ ಫ್ಲೈಓವರ್ ಕಾಲಮ್ ಹಾಕೊಂಡ ಇದು ವಜ್ರ ನಮಾನ ಕ್ರಾಸಿಂಗೇ ಫ್ಲೈಓವರ್ ಆಗಿ ಅಲ್ಲಿ ಮಧುವನ್ ಹೋಟೆಲ್ ಅಥವಾ ಅಲ್ಲಿ ವೆಸ್ಟ್ ಎಂಡ್ ಬಾರ್ ಮುಂದೆ ಇಳಿಸಿಬಿಟ್ರೆ ಆ ಕಡೆ ರಾಮನಗರಿಗೆ ಹೋಗ್ತದೆ ಆ ಕಡೆ ಬಾಲ್ಕೋಟೆ ರಸ್ತೆಗೆ ಹೋಗ್ತದೆ ಇದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ ಎಲ್ಲರಿಗೂ ಧನ್ಯವಾದಗಳು